ಸೊ ನಾವು ಯಾವ ಥರ ಇಲ್ಲಿ ಪ್ಲಾಂಟೇಷನ್ ಮಾಡಬೇಕು ಅಂದರೆ, ನಕ್ಷೆಯಲ್ಲಿ ಹೆಂಗಿರುತ್ತೆ ಅಂದರೆ ತುಂಬ ರ್ಯಾಂಡಮ್ ಆಗೇ ಮಾಡಬೇಕು, ಯಾವುದು ತುಂಬ ಪ್ಲ್ಯಾನ್ ಆಗಿ ಮಾಡೋ ಅವಶ್ಯಕತೆ ಇಲ್ಲ. ಏಕೆಂದರೆ ಇಷ್ಟಡಿಗೆ ಇಷ್ಟ ಅಡಿ ಇಂಥ ಮರನೇ ಹಾಕಬೇಕು ಅಂತಿಲ್ಲ. ಸ್ಟ್ರಕ್ಚರು ನಾನು ಹೇಳ್ದಂಗೆ ತ್ರೀ ಎಫ್ಸ್, ಫಾರೆಸ್ಟ್ ಮರ, ಫ್ಲವರಿಂಗ್ ಮರ, ಸಾರಿ ಫ್ರೂಟ್ ಈಲ್ಡಿಂಗ್ ಮರ, ಫ್ಲವರಿಂಗ್ ಮರ. ಅಂದರೆ ಕಾಡು ಮರ, ಹಣ್ಣು ಬಿಡ್ತಕ್ಕಂಥ ಮರ, ಹೂ ಬಿಡ್ತಕ್ಕಂಥ, ಇವೇ ಮೂರು ಲೇಯರು. ಹಾಂ, ಇವುಗಳ ಮಧ್ಯೆ ಈಗ ನೋಡಿ, ನೀವೇ ನೋಡಿ, ಇಲ್ಲಿ ಇದು ನಾನು ಪಾರಿಜಾತ ಮರ ಬೆಳೆದಿದ್ದೀನಿ, ಹೂವಿನ ಮರ, ಮರನೇ ಇದು. ಪಾರಿಜಾತಕ್ಕೆ ಪರಾಗಸ್ಪರ್ಶಕ್ಕೋಸ್ಕರ ಹುಡಿಕೊಂಬರ್ತವೆ. ಇಲ್ಲಿ ನೋಡಿ, ಇಲ್ಲಿ ನಾನು ದಾಸವಾಳ ಮರ ಬೆಳೆದಿದ್ದೀನಿ, ಇದು ಫ್ಲವರಿಂಗು. ಮುಂದೆ ಏನು ಮಾಡಿದೆ, ಇಲ್ಲಿ ಯಾವ್ದು ಬೆಳೆದಿದ್ದೀನಿ, ಮಾವಿನ ಮರ ಬೆಳೆದಿದ್ದೀನಿ, ಆಯಿತಾ. ಹೀಗೆ ಈ ಕಡೆ ತಿರುಗಿ ಈ ಕಡೆ ತಿರುಗಿ ನೋಡಿ, ಇದು ಚಕ್ಕೋತ ಮರ ಇದು, ಆಯಿತಾ. ಇಲ್ಲಿ ಹೆಬ್ಬೇವು, ಅದಕ್ಕೆ ನಾನು ಏನು ಅಟ್ಯಾಚ್ ಮಾಡಿದ್ದೀನಿ, ಮೆಣಸು, ಕಾಳು ಮೆಣಸು, ಅರ್ಥ ಆಯ್ತಾ. ಆಮೇಲೆ ಇಲ್ಲಿ ಅಡಿಕೆ ಮರ ಬೆಳೆದಿದ್ದೀನಿ. ಸೊ ನಿಮಗೆ ಒಂದು ಹತ್ತಡಿ ಬೈ ಹತ್ತಡಿ ಒಳಗೆ ಸುಮಾರು ಒಂದು ಐದಾರು ವೆರೈಟಿ ಮರ ಸಿಕ್ಕಿದ್ವು, ಆಯಿತಾ. ಇದನ್ನು ನಡೋಕ್ಕೋಸ್ಕರ ನಾವೇನು ಕಷ್ಟಪಟ್ಟಿಲ್ಲ, ನಟ್ಟಿದ್ದೀವಿ. ಮೇಂಟೆನೆನ್ಸು ನನ್ನ ಪ್ರಕಾರ ಝೀರೋ ಇನ್ ಇವನ್ ನಡೋಕ್ಕೂ ಖರ್ಚಿಲ್ಲ, ನೀವು ನೀವೇ ಮನೆಯವರೇ ಸೇರ್ಕೊಂಡು ನಡ್ಬೋದು, ಆಯಿತಾ. ಮರ ಮರ ನೆಡೋಕ್ಕೆ ಎಷ್ಟೊತ್ತು ಟೈಮ್. ಆಮೇಲೆ ಮೇಂಟೆನೆನ್ಸ್ಗೆ ತುಂಬ ಕಮ್ಮಿ ನೀರು. ಏಕೆಂದರೆ ನಾವು ಇನಿಷಿಯಲಿ ಒಂದು ವರ್ಷ ಎರಡು ವರ್ಷ ನೀವು ಸ್ವಲ್ಪ ನೀರು ಕೊಡಬೇಕಾಗ್ಬೋದು ಬೇಸಿಗೆಯಲ್ಲಿ, ಇಲ್ಲ ಹಾಕಿದ ಟೈಮಲ್ಲಿ. ಆಮೇಲೆ ಆಮೇಲೆ ಅವೇ ಬೆಳ್ಕೊಂಬಿಡ್ತವೆ. ಏಕೆಂದರೆ ಈ ಕ್ಯಾನಪಿ ಶುರುವಾಗ್ಬಿಡುತ್ತಲ್ಲ ದೊಡ್ಡದು, ಈ ಫಾ ಫಾರೆಸ್ಟ್ ಮರಗಳು. ಇದು ನೋಡಿ, ಈ ಮರ ಇದು ಒಂದು ತ್ರೀ ಫೋರ್ ಇಯರ್ಸ್ ಅಷ್ಟೇ, ಜಾಸ್ತಿ ಇಲ್ಲ ಇದು. ಸೊ ಇವೇನು ಮಾಡುತ್ತೆ, ಮೇಲ್ಗಡೆ ನೆರಳು ಸಿಗುತ್ತೆ, ಕಾರ್ಬನ್ ಫಿಕ್ಸಿಂಗ್ ಮಾಡುತ್ತೆ, ಅದ್ರ ಜೊತೆಗೆ ಅದು ಬಿದ್ದ ಎಲೆನ ನಮಗೆ ಗೊಬ್ಬರ ಆಗೋಗುತ್ತೆ. ನೋಡಿ ಇಲ್ಲಿ ಎಷ್ಟು ಗೊಬ್ಬರ ಇದೆ ನೋಡಿ ಇಲ್ಲಿ. ನಾವೇನಾದ್ರು ಇದಕ್ಕೆ ಸುತ್ತ ಈ ಈ ಏನೋ ಪೆಪ್ಪರಿಗೆ ಏನಾದರೂ ವೆರೈಟಿ ಗೊಬ್ಬರ ಹಾಕಿದೀವ, ಏನು ಹಾಕಿದೀವಿ, ಏನಿಲ್ಲ, ಎಲೆ ಗೊಬ್ಬರ, ಎಲೆನೇ. ಸೊ ಇದರಲ್ಲಿ ನಿಮಗೆ ಅತಿ ಹೆಚ್ಚಾಗಿ ಮೇಂಟೆನೆನ್ಸ್ ಏನು ಬರೋದಿಲ್ಲ. ಸೊ ಕಾಡಲ್ಲಿ ಹೋಗಿ ಯಾರಾದರೂ ಗೊಬ್ಬರ ಹಾಕ್ತಾರಾ ಹೇಳಿ? ಕಾಡಲ್ಲಿ ಯಾರು ಹೋಗಿ ಪೆಸ್ಟಿಸೈಡ್ ಹೊಡಿತಾರಾ? ನೀವು ಯಾವಾಗಲಾದರೂ ನೋಡಿರ್ಬೋದು, ಕಾಡಲ್ಲಿ ಬೆಳೆದಂಥ ಹಣ್ಣುಗಳು ತುಂಬ ಏನು ಪೌಷ್ಟಿಕಾಂಶ ಇರ್ತದೆ, ರುಚಿಯಾಗಿರ್ತದೆ. ಆಮೇಲೆ ಕಾಡಲ್ಲಿ ಎಲ್ಲ ಹರ್ಬಿಸೈಡು ಅಲ್ಲಿಂದಲೇ ಬರೋದು ಇವತ್ತು ಕೂಡ. ಸೊ ನೀವು ಕಾ ಮರ ಆಶ್ರಿತ ಕೃಷಿ ಮಾಡೋದ್ರಿಂದ ಅತಿ ಹೆಚ್ಚು ಬೆನಿಫಿಟ್ಟು, ಆಮೇಲೆ ಅತಿ ಹೆಚ್ಚು ಲಾಭದಾಯ ಹೊರತು ಇದರಿಂದ ಲಾಸ್ ಏನಿಲ್ಲ. ಆಮೇಲೆ ನಿನಗೆ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಪ್ರೈಸ್ಲೆಸ್ಸು. ಅದಕ್ಕೆ ನಾವು ಬೆಲೆನೇ ಕಟ್ಟೋಕ್ಕಾಗಲ್ಲ, ಬೆಲೆನೇ ಕಟ್ಟೋಕ್ಕಾಗಲ್ಲ. ಏಕೆಂದರೆ ಇನ್ನೊಂದು ಹೇಳ್ತೀನಿ ಕೇಳಿ, ಅಗ್ರೋ ಫಾರೆಸ್ಟ್ರಿ ಹೇಳ್ತಾ ಹೇಳ್ತಾ ಒಂದು ಇಷ್ಟಪಡೋದು ಹೇಳೋದು ಅಂದರೆ, ಮರದಲ್ಲಿ ಎಮೋಷನ್ ಇರುತ್ತೆ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಮರದಲ್ಲಿ ಜೀವ ಇದೆ ಅಲ್ವಾ, ಅವು ನಮ್ಮ ಹತ್ರ ಮಾತಾಡ್ತವೆ, ಅವ್ನು ಮುಟ್ಟಬೇಕು, ಪ್ರೀತಿ ಮಾಡಬೇಕು, ಹೇಳಬೇಕು, ನೋಡಪ್ಪ ನೀನು ಇಷ್ಟು ಚೆನ್ನಾಗಿ ಬೆಳೀತಾ ಇದೆಯಾ, ನನಗೆ ಭಾರಿ ಖುಷಿ ಆಯಿತು. ಹಾಂ, ಅದರಿಂದ ಬೆಳೆದಂಥ ಕಾಳು ಮೆಣಸು ನೋಡಿ ಬಿಡ್ತಾಯಿದೆ. ಕಾಳು ಮೆಣಸು ಕಿತ್ಕೊಂಡ್ರೆ ಅದನ್ನು ನಾವು ಸೋಲಿಗರ ಹತ್ರ ಕಲ್ತಿದ್ದೇನಪ್ಪ ಅಂದರೆ ಅದಕ್ಕೆ ಹೃದಯಪೂರ್ವಕವಾದಂಥ ಹೃತ್ಪೂರ್ವಕ ಕೃತಜ್ಞತೆ ಹೇಳಬೇಕು ನಾವು.
ಅನುಭವಿಸ್ಬೇಕಾರೆ. ಈಗ ಹೆಂಗೆ ನಾವು ದೇವಸ್ಥಾನಕ್ಕೆ ಹೋಗಿ ಅದು ಕೊಡಿ ಇದು ಕೊಡಿ ಅಂತ ಕೇಳಬಾರ್ದು. ಭಗವಂತ ನಮ್ಗೆ ಇಷ್ಟೆಲ್ಲ ಕೊಟ್ಟಿದೆಯಲ್ಲ ಅದಕ್ಕೆ thanks ಹೇಳಬೇಕು ಅನ್ನಂಗೆ, ಇದು ನೀವು ಇಷ್ಟೆಲ್ಲ ಕೊಟ್ಟಿದೀಯಾ, ನಿಮಗೆ ನಾವು ಕೃತಜ್ಞತೆ ಹೇಳಬೇಕು ಅಂತ ನಾವು ಪ್ರತಿ ಸಲನೂ ಪ್ರತಿ ಪ್ರತಿ ದಿನ ನಾನು ಇಲ್ಲಿ ಅಷ್ಟೇ ದಿವಸ ಬರಲಿ ಅವಾಗ ಪ್ರತಿಯೊಂದಕ್ಕೂ ನಾನು ಕೈ ಮುಗಿದು ಕೇಳ್ಕೊತೀನಿ. ಏಕೆಂದರೆ ಇವೇ ದೇವರು, ಕಣ್ಣಿಗೆ ಕಾಣೋ ದೇವರು ಇವು. ನಮಗೆ ಊಟ ಕೊಡ್ತವೆ, ಅವೆಲ್ಲದಕ್ಕಿಂತ ಹೆಚ್ಚಾಗಿ ಒಳ್ಳೆ ಆಮ್ಲಜನಕ ಕೊಡ್ತವೆ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಳ್ಳೆ ಮಾನಸಿಕ ಏನಂತ ಕೊಡ್ತದೆ, ನೆಮ್ಮದಿ ಕೊಡ್ತದೆ. ಅದಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಇದು ಅಗ್ರೋ ಫಾರೆಸ್ಟ್ರಿನ ಪ್ರತಿಯೊಬ್ಬರು ಮಾಡಿ ಅಂತ ನಾನು ನೂರು ಸಲ ಅಲ್ಲ ಹತ್ತು ಸಾವಿರ ಸಲ ಹೇಳೋ ಅವಶ್ಯ ಇಷ್ಟಪಡ್ತೀನಿ ನಾನು. ಅಗ್ರೋ ಫಾರೆಸ್ಟ್ರಿ ಮಾಡಬೇಕಾದ್ರೆ ನೀವು ಅತಿಯಾದಂಥ ಶ್ರಮ ಏನಿಲ್ಲ, ಆಮೇಲೆ ಅತಿಯಾದಂಥ ವೆಚ್ಚನೂ ಏನೂ ಇಲ್ಲ, ಆಯಿತಾ. ಇದು ಬರೀ ಶ್ರೀಮಂತರಿಗೆ ಆಗಬೇಕು ಅಗ್ರೋ ಫಾರೆಸ್ಟ್ರಿ, ಇಲ್ಲ ರೈತರಿಗೆ ಆಗಬೇಕು ಅಗ್ರೋ ಫಾರೆಸ್ಟ್ರಿ ಅಂತಲ್ಲ, ಪ್ರತಿಯೊಬ್ಬ ಮಾನವ ಕುಲಕ್ಕೂ ಅಗ್ರೋ ಫಾರೆಸ್ಟ್ರಿ ಅನ್ನೋದು ಭಾರಿ ಇಂಪಾರ್ಟೆಂಟ್. ಏಕೆಂದರೆ ನೀವು ನೂರು ವರ್ಷಗಳ ಹಿಂದೆ ನೋಡಿದರೆ ಪ್ರತಿ ಜಮೀನಲ್ಲಿ ಮರಗಳಿರ್ತಾಯಿದ್ವು, ಸುತ್ತ ಬೇವಿನ ಮರ ಇರೋದು ನಾನು ನೋಡಿದ್ದೀನಿ. ಈ ಮರದಿಂದ ನಾನು ಅವಾಗಲೇ ನಾನು ಹೇಳ್ದಂಗೆ ಕಾರ್ಬನ್ ಫಿಕ್ಸ್ಚರ್ ಇವು, ಗ್ರೇಟೆಸ್ಟ್ ಕಾರ್ಬನ್ ಫಿಕ್ಸ್ಚರ್ಸ್. ನಿನ್ನ ಭೂಮಿಲಿ ಕಾರ್ಬನ್ ಫಿಕ್ಸ್ ಮಾಡಿದರೆ ಆಮೇಲೆ ಮೈಸೀಲಿಯಂ ನೆಟ್ವರ್ಕ್ ಅನ್ನೋದು ಡೆವಲಪ್ ಆಗ್ಬಿಟ್ರೆ ಆಟೋಮೆಟಿಕ್ಕಾಗಿ ಫಲವತ್ತತೆ ಆಗುತ್ತೆ, ಎರೆಹುಳುಗಳು ಬರ್ತವೆ. ಆಮೇಲೆ ಸಾಯಿಲ್ ಹ್ಯೂಮಸ್ ಲೇಯರ್ ಅಂತಾರೆ, ಪ್ರೈಮರಿಯಾಗಿ ಹ್ಯೂಮಸ್ ಲೇಯರ್ಗೆ ನಿನಗೆ ಬೆನಿಫಿಷಿಯಲ್ ಸಿಗುತ್ತೆ. ಅದೇ ನೀನು ಹೆಂಗೆ ಅಂದರೆ ಈಗ ಅಗ್ರೋ ಫಾರೆಸ್ಟ್ರಿಲಿ ಒಂದು ಒಂದು ಸಿಂಪಲ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ ನೀವು. ಈಗ ನೀವು ಬರೇ ಮೈಲಿ ಓಡಾಡೋಕ್ಕಾಗತ್ತಾ ಸೂರ್ಯನ ಬೆಳಕಲ್ಲಿ? ಎಷ್ಟೊತ್ತು ಓಡಾಡ್ಬೋದು? ಹಾಗೆ ಭೂಮಿ ತಾಯಿನ ನಾವು ಈಗ ಇನ್ನೂ ಒಂದು ಹೇಳ್ತೀನಿ, ಭಾರಿ ಜನಕ್ಕೆ ಗೊತ್ತಿಲ್ಲ ಅದು. ಈಗ ಭೂಮಿ ಮನುಷ್ಯನ ಥರ ಬುದ್ಧಿವಂತೆ ಅದು, ನೋಡಿರ್ಬೇಕು ನೀವು. ಅಲ್ಲಿ ಓಡಾಡದೆ ಹೋದ್ರೆ ಏನಾಗುತ್ತೆ, ಭೂಮಿ ಮೇಲೆ ಕಳೆ ಬೆಳೆಯುತ್ತೆ ಅಲ್ವಾ, ಹುಲ್ಲು ಬೆಳೆಯುತ್ತೆ. ಏನಕ್ಕೆ ಬೆಳೆಸ್ಕೊಳತ್ತದು? ತನ್ನ ಒಂದು ಲೇಯರ್ನ ಕವರ್ ಮಾಡಿಕೊಂಡು ಮೈಕ್ರೋ ಆರ್ಗ್ಯಾನಿಸಮ್ಸ್ನ ಡೆವಲಪ್ ಮಾಡೋಕ್ಕೋಸ್ಕರ. ನಾವೇನು ಮಾಡ್ತಾಯಿದ್ವಿ, ಕೃಷಿ ಮಾಡಬೇಕು ಅಂದರೆ ಅದನ್ನೆಲ್ಲ ಕೆರೆದು ಬಿಡೋದು, ಆಯಿತಾ. ಮೈಕ್ರೋ ಆರ್ಗ್ಯಾನಿಸಮ್ ಸಾಯಿಸ್ಬಿಟ್ಟು ಬೀಜ ಹಾಕಿ ಅದಕ್ಕೆ ದುಡ್ಡು ಖರ್ಚು ಮಾಡಿ ಅದರಿಂದ ಬೆಳೆ ತೆಗೆದು ಹಾಂ ಅತಿ ಹೆಚ್ಚು ಬೆಲೆಗೆ ಮಾರಾಟ ಮಾಡ್ತಾಯಿದ್ದೀವಿ. ಅಗ್ರೋ ಫಾರೆಸ್ಟ್ರಿಲಿ ವೆರಿ ಸಿಂಪಲ್ಲು, ಪರಿಸರದಲ್ಲೇ ಎಲ್ಲದೂ ಸಿಗುತ್ತೆ ನಿಮಗೆ. ನಾನು ನಮ್ಮ ಅಜ್ಜ ನೋಡಿದ್ದೆ, ಎಸ್ಪೆಷಲಿ ಹುಳ್ಳಿಕಾಳು, ಅಲಸಂದಿ ಕಾಳು, ಎಲ್ಲ ಕಾಳನ್ನ ಮಣ್ಣಲ್ಲಿ ಕಲಸೋರು, ಕೆಮ್ಮಣ್ಣಲ್ಲಿ ಕಲಿಸ್ಬಿಟ್ಟು ಹಾಕೋರು, ಅದನ್ನ ಲೇಯರ್ ಮಾಡಿ ಇಟ್ಟಿರೋರು ಮೊದಲೇ. ನಾವೇನು ಇವತ್ತು ಸೀಡ್ ಬಾಲ್ ಅಂತೀವಿ ಆ ಥರ ಫಸ್ಟ್ ಕ್ಲಾಸಾಗಿ ಬರೋವು ಅವು. ನಾನು ನೋಡಿದ ಮಟ್ಟಿಗೆ ಯಾವ ಗೊಬ್ಬರಗಳನ್ನು ಹಾಕ್ತಾರಲ್ಲ, ಹೈಯೆಸ್ಟ್ ಕ್ವಾಲಿಟಿ. ಒಮ್ಮಕ್ಕೆ ಪೆಸ್ಟ್ ಕಂಟ್ರೋಲೇ ಇರಲಿಲ್ಲ, ಪೆಸ್ಟೇ ಬರ್ತಾರಿಲ್ಲ ಅವಕ್ಕೆ. ಸೊ ಈಗ ಅದೇನೋ ನನಗೆ ದೊಡ್ಡ ಕನ್ಫ್ಯೂಷನ್ ಅದು, ನನಗೆ ಗೊತ್ತಿಲ್ಲ. ಬಟ್ ನಾನು ಹೇಳೋದು ಅಗ್ರೋ ಫಾರೆಸ್ಟ್ರಿ ಮಾಡೋದ್ರಿಂದ ಖರ್ಚಿಲ್ಲದ ಆರೋಗ್ಯ ಸಿಗುತ್ತೆ, ಊಟ ತಿಂಡಿ ಸಿಗುತ್ತೆ, ಆಮೇಲೆ ಒಳ್ಳೆ ಆಕ್ಸಿಜನ್ ಸಿಗುತ್ತೆ. ಪ್ರೈಮರಿಲಿ ಎಂಥ ಈಗ ಶ್ರೀಮಂತರಿರ್ಬೋದು ನೀವು, ಏನೇ ತಗೊಂಡ್ರು ಈ ಇಷ್ಟು ಸುಖ ಸಿಗಲ್ಲ. ಮರಗಳ ಇರ್ತಕ್ಕಂಥ ಜಾಗ ಒಂದಿಷ್ಟು ಯಾರೋ ಖಾಲಿ ಜಾಗ ಇಟ್ಟಿರ್ತಾರೆ, ಅವ್ರ ಕೈಲಿ ಅದನ್ನ ನೋಡ್ಕೊಳಕ್ಕಾಗ್ತಾ ಇರಲ್ಲ, ಆರ್ಥಿಕವಾಗಿ ಸಮಸ್ಯೆ ಇರುತ್ತೆ. ಇಲ್ಲ ನೀವು ಅವ್ರಿಗೆ ಆರ್ಥಿಕವಾಗಿ ಸಮ ಹಣ ಕೊಟ್ಟು ಮರಗಳನ್ನ ಬೆಳೀರಿ, ಮರಾಶ್ರಿತ ಫುಡ್ ಫಾರೆಸ್ಟ್ನ ಡಿಸೈನ್ ಮಾಡಿ, ಇಲ್ಲ ನೀವೇ ಅದನ್ನು ಖರೀದಿ ಮಾಡಿ ಅಲ್ಲಿ ಫುಡ್ ಫಾರೆಸ್ಟ್ ಮಾಡಿ. ನಿಮಗೆ ಯಾವುದೇ ರೀತಿ ಖರ್ಚಿಲ್ಲ. ನಾನು ಹೇಳೋದು ಎಲ್ಲ ಬೆನಿಫಿಟ್ಟೇ. ಒಂದು ನೆಮ್ಮದಿ ಸಿಗುತ್ತೆ, ಅತಿಯಾದ ನೆಮ್ಮದಿ ಸಿಗುತ್ತೆ. ಈಗ ನಾನು ಹೆಂಗೆ ಅನುಭವಿಸ್ತಾ ಇದ್ದೀನಿ ಹದಿಮೂರು ವರ್ಷಗಳಿಂದ ಅತಿಯಾದ ನೆಮ್ಮದಿ. ನೋಡಿ, ಮಧ್ಯಾಹ್ನದ ಬಿಸಿಲು ಒಂದು ಗಂಟೆಲಿ ನಿಂತಿದ್ದೀನಿ, ಕಾ ನೆರಳಿದೆ ಸುತ್ತಮುತ್ತ, ಇಲ್ಲೆಲ್ಲೋ ಬಿಸಿಲಿಲ್ಲ, ಒಳ್ಳೆ ಆಕ್ಸಿಜನ್ ಇದೆ. ಆಮೇಲೆ ಹಸಿರು ನೋಡಿದಾಗ ಸೈಕಾಲಜಿಕಲಿ ನಿನಗೆ ತುಂಬ ಬ್ಯಾಲೆನ್ಸ್ ಆಗ್ತದೆ ಅಂತ ರಿಸರ್ಚ್ಗಳು ನಡೆದಿದ್ದಾವೆ, ಆಯಿತಾ. ಅದ್ರ ಜೊತೆಗೆ ನಾನು ಫುಡ್ ಫಾರೆಸ್ಟಲ್ಲಿ ಹಣ್ಣುಗಳ ಮರ ಬೆಳೆದಿದ್ದೀನಿ, ಆಮೇಲೆ ಆಯುರ್ವೇದಿಕ್ ಮರಗಳನ್ನ ಬೆಳೆದಿದ್ದೀನಿ, ಗಿಡಗಳನ್ನ ಬೆಳೆದಿದ್ದೀನಿ. ಪ್ರತಿನಿತ್ಯನೂ ಅನುಕೂಲ ಇದೆ, ಪ್ರತಿ ವಾರ ಅನುಕೂಲ ಇದೆ, ಪ್ರತಿ ತಿಂಗಳ ಅನುಕೂಲ ಇದೆ. ಈ ಫುಡ್ ಫಾರೆಸ್ಟಲ್ಲಿ ಇನ್ನೊಂದು ಆ್ಯಡ್ ಮಾಡಿದ್ವಿ ನಾವು, ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಂತ ಈಗ ಮಾತಾಡ್ತಾರೆ. ಈಗೇನು ಜೇನು ಕೃಷಿ ಮಾಡಿರೋದು, ಜೇನಲ್ಲಿ ಬೀಸ್ ಬಗ್ಗೆ ಮಾತಾಡಿರೋದು. ನೆಕ್ಸ್ಟ್ ಇವಾಗ ಏನು ಮಾಡ್ತಾ ಇದೀವಿ, ನೇಟಿವ್ ಹಸುಗಳ್ನು ಕೂಡ ನಾವು ತಗೋತಾ ಇದ್ದೀವಿ ಇಲ್ಲಿ ಲೋಕಲಲ್ಲಿ. ಇಲ್ಲಿ ಯಾವ ಹಸು ಇರುತ್ತೆ ಇದ್ರ ಬಗ್ಗೆ ನಾನು ಅರ್ಥ ಮಾಡ್ಕೊಳಕ್ಕೆ ಇಷ್ಟ ಹೇಳ್ಕೊಡೋಕೆ ಇಷ್ಟಪಡ್ತೀನಿ. ಹಸು ಯಾಕೆ ತಗೋಬೇಕು ಅಂದರೆ ಗೊಬ್ಬರಕ್ಕೆ ಅಂತಾರೆ, ಕರೆಕ್ಟು. ಬಟ್ ಆ ಗೊಬ್ಬರ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ ಜನಕ್ಕೆ. ನಾನಿದು ಓದಿದೆ, ನಾನು ಅದೇನು ಮಾಡುತ್ತಂತೆ, ಈ ಹಸು ಇರುತ್ತಲ್ಲ ಲೋಕಲ್ಗೂ, ಈಗ ಎಕ್ಸಾಂಪಲ್ ನಾವು ಹಳೆ ಮೈಸೂರಲ್ಲಿದ್ದೀವಿ, ಇಲ್ಲಿ ಹಳ್ಳಿಕಾರ ಜಾತಿ ಫೇಮಸ್ಸು. ನಾವಿಲ್ಲಿ ಗೀರ್ ಹಸು ತಗೊಂಬಂದು ಸಾಕಿದರೆ ರಿಸಲ್ಟ್ ಅಷ್ಟು ಚೆನ್ನಾಗಿ ಬರಲ್ಲ. ಏಕೆಂದರೆ ಗೀರ್ ಬೆಳೆದಿದ್ದಲ್ಲಿ ರಾಜಸ್ಥಾನದಲ್ಲಿ, ಗುಜರಾತಲ್ಲಿ, ಅಲ್ಲಿ ಹೀಟ್ ಇರ್ತದೆ. ಅದನ್ನು ನಾವು ಇಲ್ಲಿ ಏನೋ ಸ್ಪೆಷಲ್ ವೆರೈಟಿ ಅಂತಂದರೆ ಅದು ವರ್ಕ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ಬಟ್ ಯಾರೋ ಒಬ್ರು ಹೇಳಿದ್ದು ನನಗೆ, ಇಲ್ಲಿ ನಮ್ಮದು ಲೋಕಲ್ ಹಸು ಇದೆ, ಅದೇನು ಮಾಡುತ್ತೆ, ಹುಲ್ಲು ತಿನ್ನಬೇಕಾದ್ರೆ ಇಲ್ಲ ಇಲ್ಲಿ ಏನು ಒಂದು ಅದಕ್ಕೆ ಮೇವು ಅಂತ ತಿಂತಾ ಇರಬೇಕಾದ್ರೆ ಅದ್ರ ಮಣ್ಣಿನ ಕಣಗಳು ಹೊಟ್ಟೆ ಒಳಗೆ ಹೋಗುತ್ತೆ. ಆ ಹೊಟ್ಟೆಯಲ್ಲಿ ಬ್ಯಾಕ್ಟೀರಿಯಾಗಳು ರೆಡಿ ಆಯ್ತವೆ, ಗೊಬ್ಬರ ರೆಡಿ ಆಗೋದು ಹೊಟ್ಟೆ ಒಳಗೆ, ಮೈಕ್ರೋ ಆರ್ಗ್ಯಾನಿಸಮ್ಸು. ಅದನ್ನು ಸಗಣಿ ಮುಖಾಂತರ ಆಚೆಗಾಗುತ್ತೆ. ಅದಕ್ಕೆ ಹಿಂದೆ ನಮ್ಮವರು ಹೇಳ್ತಾರೆ ಹಿರಿಯರು, ಲಕ್ಷ್ಮಿ ಎಲ್ಲಿ ಕೂತವಳೆ ಅಂದರೆ ಗೋಲ್ಲಿ ಆ ಏನು ಆ ಸಗಣಿ ಹಾಕೋ ಜಾಗದಲ್ಲಿ ಕೂತಿರ್ತಾಳೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದಾರೆ ಅದನ್ನು. ಸೊ ಸಗಣಿ ಹಾಕೋ ಜಾಗದಲ್ಲಿ ಲಕ್ಷ್ಮಿ ಕೂತಿರೋದು. ಆ ಆ ಗೊಬ್ಬರನ ತಗೊಂಡು ನೇಟಿವ್ ಇದಾಗ ಹಾಕಿದಾಗ ನೀವು ಮೈಕ್ರೋ ಆರ್ಗ್ಯಾನಿಸಮ್ಸು ನೀವು ಹೊಸದಾಗಿ ಖರೀದಿ ಮಾಡೋ ಅವಶ್ಯಕತೆಯೇ ಇಲ್ಲ. ಆಮೇಲೆ ನೈಟ್ರೋಜನ್ ಅಂತಾರೆ. ನಾವು ನೋಡಿ ಚಿಕ್ಕಿ ಮನೆಯಲ್ಲಿ ಎಲ್ಲ ಬಂದು ಹೇಳ್ತಾರೆ, ಸರ್ ಎಲ್ಲೂ ಮಳೆ ಬರ್ತಾ ಇಲ್ಲ, ನಿಮ್ಮ ತಕ ಯಾಕೆ ಮಳೆ ಬರುತ್ತೆ ಅಂತಾರೆ. ನೀವು ಓದಿರ್ಬೋದು, ಆ್ಯಕ್ಚುಲಿ ಪಾಸಿಟಿವ್ ನೆಗೆಟಿವ್ ಇದನ್ನು ಏನು ಸಿಗ್ನಲ್ಸ್ನ ಮೋಡಕ್ಕೆ ಪಾಸ್ ಮಾಡ್ತವೆ. ನಿಮಗೆ ಮಳೆ ಮೋಡ ಹೋಗ್ತಾ ಇದ್ದರೆ ಮುಂದಕ್ಕೆ ಹೋಗಲ್ಲ, ಇಲ್ಲಿ ಮಳೆ ಬರ್ತಾ ಇರ್ತದೆ.
ಆಯಿತಾ? ಮಳೆ ಆ್ಯಕ್ಚುಲಿ ಲೈಟ್ನಿಂಗ್ ಆದಾಗ ನೈಟ್ರೋಜನ್ ಫಿಕ್ಸ್ ಆಗೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಮಳೆ ಬಂದಾಗ ಅತಿ ಹೆಚ್ಚು ಯಾಕೆ ಗಿಡಗಳೆಲ್ಲ ಹಸಿರಾಗೋದು ಅಂದರೆ they get nitrogen from the nature. ಅಷ್ಟು ಮಳೆ ಬಂದ ಮೇಲೂ ನೀನು ಯೂರಿಯಾ ಹಾಕ್ತೀನಿ ಅಂದರೆ ಪೆದ್ದತನಲ್ವ ಸರ್ ಇದು? ಹಾಂ, ಸೊ ನಮಗೆ ಯೂರಿಯಾದ ಅವಶ್ಯಕತೆ ಇಲ್ಲ. ಮರ ಬೆಳೆಯೋದ್ರಿಂದ ನಿನಗೆ ಎಲ್ಲ ಥರ ಈ ಮೈಸೀಲಿಯಂ ಏನು ಫಂಗಸ್ ನೆಟ್ವರ್ಕು ನಿನಗೆ ಫಿಕ್ಸ್ ಮಾಡಿಕೊಡ್ತವೆ ನಮ್ಮ ಭೂಮಿಗೆ. ಎರೆಹುಳು ಬೆಳೆಯುತ್ತೆ, ಸಾಯಿಲ್ ಹ್ಯೂಮಸ್ ಬೆಳೆಯುತ್ತೆ. ಇದರಿಂದ ಅತಿ ಹೆಚ್ಚು ಬೆನಿಫಿಟ್ ಇದೆ ಹೊರತು ಯಾವುದೇ ಕಾರಣಕ್ಕೂ ಉಪಯೋಗ ಇಲ್ಲ ಅನ್ನಂಗಿಲ್ಲ. ಆಮೇಲೆ ನಾಳೆ ಸಹ ಟಿಂಬರ್ ಮರ ಬೆಳೆದಿರ್ತೀರ, ನಿಮಗೆ ಬೇಡ ಅಂದರೂ ಕೂಡ ಈಗ ಒಂದು ಗಂಧದ, ಈಗ ನಾನು ಹೇಳಿದೆ ಗಂಧ ಪ್ಯಾರಾಸೈಟು, ಹಕ್ಕಿಗಳು ಬಂದು ಮರದ ಮೇಲೆ ಕೂತ್ಕೊಂಡು ಹಣ್ಣು ತಿಂದು ಗಂಧ ಹಣ್ಣು ತಿಂದಿದ್ದ ಪಿಕ್ಕಿ ಹಾಕೋಗ್ತವೆ. ಇವತ್ತಿನ ರೇಟಲ್ಲಿ ಯಾರೋ ಒಬ್ಬರು ಹೇಳ್ತಾ ಇದ್ರು, ಒಂದು ಎಕರೆಗೆ ಒಬ್ಬರು ಗಂಧ ಇದ್ದರೆ ಅದು ಎಷ್ಟೋ ಕೋಟಿ ಅಂತ. ಸೊ ನಮ್ಮಲ್ಲಿ ಇವಾಗ ಒಂದು ನೂರೈವತ್ತು ಇನ್ನೂರು ಗಂಧದ ಮರ ಬೆಳೆದವೆ ಈಗಾಗಲೇ ಒಂದೊಂದು ಪ್ಲಾಟಲ್ಲಿ. ಒಂದು ನೂರೈವತ್ತು ಮರ ಒಂದು ಮೂವತ್ತು ವರ್ಷ ಆದಮೇಲೆ ಮಾರ್ಬೋದಲ್ಲ ಸರ್ ನೀವು, ಗೌರ್ಮೆಂಟ್ಗೆ ಮಾರ್ಬೋದಲ್ಲ. ಸೊ ನಾನು ಇಲ್ಲ ಅಂದರೆ ಗಂಧನ ದುಡ್ಡು ಕೊಟ್ಟು ತಂದು ಹಾಕ್ಬೇಕಾಗಿತ್ತು ಖರ್ಚಲ್ಲಿ. ಇಲ್ಲಿ ನೋಡಿ ನಂದೇನು ಖರ್ಚಿಲ್ಲ, ಹಣ್ಣು ಬಿಡ್ತಕ್ಕಂಥ ಫಾರೆಸ್ಟ್ ಮರ ತಂದು ಹಾಕಿದ್ದೀನಿ, ಆ ಹಣ್ಣು ತಿಂತವೆ, ಆ ಜೊತೆಗೆ ಪಿಕ್ಕೇನೂ ಹಾಕ್ತವೆ ಬಂದು, ಎಲ್ಲೋ ಹಣ್ಣು ತಿಂದು ಬಂದಿರೋದು. ಸೊ ಗಂಧದ ಮರ ಪ್ಯಾರಾಸೈಟು, ಇನ್ನೊಂದು ಮರ ಇದ್ದರೆ ಮಾತ್ರ ಬೆಳೆಯೋದದು, ಇನ್ನೊಂದು ಮರದ ಬೇರಿನ ತುದಿ ಮೇಲೆ ಬೀಳುತ್ತದು ಪಿಕ್ಕಿ, ಅದಕ್ಕೆ ಅಂಟ್ಕೊಂಡೇ ಬೆಳೆಯೋದದು. ಗಂಧದ ಮರ ನೀವು ಡೈರೆಕ್ಟಾಗಿ ತಂದು ಹಾಕಿದರೆ ಬದುಕೋದಿಲ್ಲ, ಆನೆಸ್ಟಾಗಿ ಹೇಳ್ತೀನಿ ಕೇಳಿ, ಎಷ್ಟೋ ಸಲ ಬದುಕಲ್ಲ ಅದು. ಅದಾಗೆ ಹುಟ್ಟಿದರೆ ಅದರದ್ದು ಬೆಳವಣಿಗೆ ಚೆನ್ನಾಗಿರ್ತದೆ. ನಾನು ಹೇಳೋದು ಟಿಂಬರ್ ವ್ಯಾಲ್ಯೂನೂ ಸಿಗುತ್ತಲ್ಲ ನಾಳೆ ದಿವಸ ನೀವು ಬೇಕು ಅಂದರೆ. ಎಷ್ಟು ಥರ ಅಸೆಟ್ ಇದೆ ಅಂದರೆ ಕೃಷಿಯಲ್ಲಿ ಸ್ವಲ್ಪ ಒಂದು ಯೋಚನೆ ಮಾಡಬೇಕು, ಯೋಜನೆ ಮಾಡಬೇಕು, ಯೋಚನೆ ಮಾಡಿ ಯೋಜನೆ ಮಾಡಬೇಕು. ಯೋಜನೆ ವರ್ಕ್ ಆಗುತ್ತಾ ಇಲ್ವೋ ಅನ್ನೋದನ್ನು ಪ್ರಯತ್ನ ಮಾಡಿ ಎಲ್ಲ ಥರ ನಾವು ಡಿಸೈನ್ ಮಾಡಿ ಪ್ಲ ಫ್ರೇಮ್ ವರ್ಕ್ ಮಾಡಿ ಡಿಸೈನ್ ಮಾಡಿದೆ. ಫ್ರೇಮ್ ವರ್ಕ್ ಅಂದರೆ ಒಂದು ಒಂದು ಏನಂತ ಕರೀತಾರೆ, ಒಂದು ನಕ್ಷೆಗಳನ್ನ. ಸೊ ನಕ್ಷೆಗಳನ್ನ ಮಾಡಿ ಹಾಕಿದರೆ ನಿಮಗೆ ತುಂಬ ಅನುಕೂಲ ಇದೆ, ತುಂಬ ಆರ್ಥಿಕವಾಗೂ ಬೆಳಿತೀರ, ಆರೋಗ್ಯವಾಗಿಯೂ ಬೆಳಿತೀರ. ಈಗ ಅಗ್ರೋ ಫಾರೆಸ್ಟ್ರಿ ಒಳಗೆ ಈಗ ಹಣ್ಣು ಬಿಡೋ ಮರಗಳನ್ನ ಇಟ್ಟಿದ್ದೀವಿ ನಾವು. ಈಗ ಜನರು ಏನು ಮಾಡ್ತಾರೆ, ಹಣ್ಣು ಬಿಡೋ ಮರ ಅಂದ ತಕ್ಷಣ ಅದರಿಂದ ಬೆನಿಫಿಟ್ಸ್ ಏನು ಅನ್ನೋದನ್ನು ಮಾತ್ರ ಯೋಚನೆ ಮಾಡ್ತಾರೆ. ಬಟ್ ಆದರೆ ಈ ಹಣ್ಣು ಈ ಭೂಮಿ ತಾಯಿ ಏನಕ್ಕೆ ಕೊಡ್ತಾಳೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ನಾವೇನು ತಿಳ್ಕೊತೀವಿ, ನಮಗೋಸ್ಕರ ಕೊಟ್ಟಿದೆ ಅಂತ ನಾವೇನು ಮಾಡ್ಬಿಡ್ತೀವಿ, ಇರೋ ಬರೋ ಮಾವಿನ ಹಣ್ಣೆಲ್ಲ ಕಿತ್ಕೊಂಡು ತಿಂದ್ಬಿಡ್ತೀವಿ, ಇಲ್ಲ ತಗೊಂಡು ಮಾರ್ಬಿಡ್ತೀವಿ. ಆದರೆ ಭೂಮಿ ನಿನಗೆ, ನೀನು ಮರ ಹಾಕಿದೆಯಾ ಸರಿ ಒಪ್ಕೋತೀನಿ, ಆದರೆ ಭೂಮಿ ನಿನಗೆ ಹಣ್ಣು ಕೊಡ್ತಾ ಇರೋದು ನಿನ್ಗೆ ಒಬ್ಬನಿಗೆ ಅಲ್ಲ. ಇಲ್ಲಿ ಎಪ್ಪತ್ತು ಸಾವಿರ ಕೋಟಿ ಜೀವಾಣುಗಳಿದ್ದಾವೆ, ಎಪ್ಪತ್ತು ಸಾವಿರ ಕೋಟಿ, ಅದು ನನಗೆ ಗೊತ್ತಿರೋಂಗೆ ಆಯಿತಾ. ಎಪ್ಪತ್ತು ಸಾವಿರ ಕೋಟಿ ಅಂದರೆ ಕಣ್ಣಿಗೆ ಕಾಣ್ದವು ಇದ್ದಾವೆ, ಕಣ್ಣಿಗೆ ಕಾಣ್ದಲ್ಲಿರೋ ಭೂಮಿ ಒಳಗಿದ್ದಾವೆ. ನಾವು ಏನು ಮಾಡಬೇಕು ಅಂದರೆ ಯಾವುದೇ ಮರದಲ್ಲಿ ಹಣ್ಣು ಬಿಟ್ಟರೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಕೀಳಬೇಕು, ಅದ್ರ ಮೇಲೆ ಕೀಳಬಾರ್ದು, ಬಿಟ್ಬಿಡ್ಬೇಕು. ಸಾರ್ ಕೊಳ್ತೋಗುತ್ತಲ್ಲ ಅಂತಾರೆ, ಕೊಳಿತಾನೆ ತಿಂತಾ ಇದ್ದಾವಲ್ಲ ಅವು ಕೂಡ ಅವಾಗ ಹಕ್ಕುದಾರರು.
ಗೊತ್ತಾಯ್ತಾ? ನಿನಗೆ ಆ್ಯಕ್ಚುಲಿ ಭೂಮಿ ಮರ ಕಿತ್ಕೊಂಡ್ರೆ ನಿನಗೆ ಶಾಪ ಕೊಡುತ್ತೆ ಹೊರತು ಅದು ಆಶೀರ್ವಾದ ಮಾಡಲ್ಲ. ಏ ನೋಡಿ ಎಲ್ಲ ಕಿತ್ಕೊತಾ ಇದೆಯಲ್ಲ ನೀನು ಅಂತ ಅದು ಮನ್ಸು ಬೇಜಾರು ಮಾಡ್ಕೊಳತ್ತೆ. ಅದೇ ಬಂದು ಒಂದು ಮಂಗ ತಿನ್ನಲಿ, ಒಂದು ಕಾಡು ಜೀವಿಗಳು ತಿನ್ನಲಿ, ಅವು ಸಂತೋಷ ಪಡ್ತವೆ. ಮರ ಸ್ವಂತ ಸಂತೋ ಮಾತಾಡೋಕ್ಕಾಗಲ್ಲ, ಆದರೆ ನೋಡಿಬೇಕಾದ್ರೆ ನೀವು ಅತಿ ಹೆಚ್ಚು ಗೊಬ್ಬರ ಕೊಟ್ಟು ರಿಸಲ್ಟ್ ತೆಗಿತಾ ಇದ್ದರೆ ಅದಕ್ಕಿಂತ ಹೆಚ್ಚಾಗಿ ನೀವು ಮಾನಸಿಕವಾಗಿ ಅವ್ರ ಜೊತೆ ಮಾತಾಡಿ. ಇದನ್ನು ನಾವು ನಮ್ಮ ಹಿಂದೆ ನಮ್ಮ ತಾತ ಅವ್ರು ಹೇಳೋರು, ನಮ್ಮ ಊರ ಕಡೆ ಹೇಳೋರು, ಮಾವಿನ ಮರ ಆಗಲಿ, ಹಲಸಿನ ಮರ ಆಗಲಿ, ತೆಂಗಿನ ಮರ ಆಗಲಿ, ಇಲ್ಲ ಯಾವುದೇ ಹಣ್ಣು ಮರಗಳಾಗಲಿ, ಅವರು ಎಲ್ಲದನ್ನು ಕೀಳ್ತಾ ಇರಲಿಲ್ಲ ಅವರು, ಆಯಿತಾ? ಅದನ್ನು ಭೂಮಿಗೆ ಕೊಳೆಯೋಕ್ಕೆ ಬಿಡೋರು. ಆ ಕೊಳೆಯೋದ್ರಿಂದ ಏನಾಗುತ್ತೆ, ಅವು ಕೂಡ ಊಟ ತಿಂಡಿ ತಿಂದಂಗೆ ಆಗುತ್ತೆ. ನಿಮ್ಮ ಮೈಕ್ರೋ ಆರ್ಗ್ಯಾನಿಸಮ್ ಮಲ್ಟಿಪ್ಲೈ ಆಯ್ತವೆ, ಮೈಕ್ರೋ ಆರ್ಗ್ಯಾನಿಸಮ್ ಮಲ್ಟಿಪ್ಲೈ ಆಗ್ತವೆ. ಆ್ಯಕ್ಚುಲಿ ಭೂಮಿ ಹೆಂಗೆ ಅಂದರೆ, ಈಗ ನಾನು ಹೆಂಗೆ ಹಸುದೊಂದು ಎಕ್ಸಾಂಪಲ್ ಕೊಟ್ಟೆ, ಹುಲ್ ತಿಂದು ಗೊಬ್ಬರ ಕೊಡ್ತದೆ, ಲಕ್ಷ್ಮಿ ಕೊಡ್ತದೆ. ಇದು ಅಷ್ಟೇ, ನೀವು ಎಲ್ಲದನ್ನೂ ಕಿತ್ತರೆ ನಿಮ್ಮ ಭೂಮಿದು ಫಲವತ್ತತೆ ಕಮ್ಮಿ ಆಗ್ತಾ ಹೋಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೋಸ್ಕರ ಪೂರ್ತಿ ಹಣ್ಣುಗಳನ್ನ ತಿನ್ನಬೇಡಿ, ಭೂಮಿಲಿ ಕೊಳೆಯೋಕ್ಕೂ ಬಿಡಿ, ಅದರಿಂದ ಅನುಕೂಲಗಳಿದೆ. ನೋಡಿ, ನಮ್ಮ ಒಂದು ಚಿಕ್ಕಿ ಮನೆ ಪರಿಸರದಲ್ಲಿ ಚಿಟ್ಟೆಗಳು ಬಂದು ಗೂಡು ಮಾಡ್ತವೆ. ಅದಕ್ಕೆ ಒಂದು ಸ್ಪೆಸಿಫಿಕ್ ಸೀಸನ್ ಇದೆ. ಬಿಫೋರ್ ರೈನಿ ಸೀಸನ್ ಬಂದು ಅವೆಲ್ಲ ಇಲ್ಲಿ ಚೆನ್ನಾಗಿ ಏನು ಮೊಟ್ಟೆ ಇಟ್ಟು ಅವು ಒಳ್ಳೆ ಏನು ಲಾರ್ವಾ ಥರ ಆಗಿ ಅವೆಲ್ಲ ಚೆನ್ನಾಗಿ ಊಟ ಮಾಡ್ತಾವೆ. ಅವು ಎಲ್ಲವಕ್ಕೂ ಅವಕಾಶ ಇದೆ ಇಲ್ಲಿ, ಆಯಿತಾ? ಈ ಎಲೆಗಳನ್ನೆಲ್ಲ ತಿಂದು ನೋಡಿ ಈಗ ಮತ್ತೆ ಚಿಟ್ಟೆಗಳಾಗಿ ಎಲ್ಲ ಬಂದು ನಮ್ಮಲ್ಲಿ ನೆಲೆಸಿದ್ದಾವೆ. ಯಾವುದೇ ಅಕ್ಕಪಕ್ಕ ಸಿ ಇದು ಒಂದು ಏನು ಕಾಡಂತರ ಪರಿಸರನೇ ಇದು. ಈಗ ನೀವು ಕೆಮಿಕಲ್ ಸ್ಪ್ರೇ ಮಾಡೋದು, ಆಮೇಲೆ ಇಲ್ಲ ಕೀಟನಾಶಕಗಳು ಹಾಕಿದರೆ ನೋಡಿ ಆ ಥರ ಚಿಟ್ಟೆಗಳು ಹೆಂಗೆ ಕೂತೀವಿ ನೋಡಿ ಅಲ್ಲಿ ಮೇಲೆ ನೋಡಿ. ಎಲ್ಲ ನನಗೆ ಆ ಹೆಸರು ಗೊತ್ತಿಲ್ಲ ಅದ್ರದ್ದು ಯಾವುದು ಅಂತ, ಬಟ್ ನೋಡಿ ಇಲ್ಲಿ ಮೇಲ ಸ ಈ ಹೋದ ತಿಂಗಳಂತೂ ಸಾವಿರಾರು ದುಂಬಿಗಳ ಥರ ಇದ್ವು ಇಲ್ಲಿ. ಇದು ಮಂತು ಆಗಸ್ಟ್, ಇವತ್ತು ಆಗಸ್ಟು ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ತಿಂಗಳಲ್ಲಿ ಕಮ್ಮಿ ಆದರೂ ಬಂದಿದ್ದಾವೆ ನೋಡಿ. ಈ ಬೆಟ್ಟದ ನೆಲ್ಲಿಕಾಯಿ ಗಿಡ ಇದೆ, ಒಳ್ಳೆ ಫಲ ಬಿಟ್ಟಿದೆ ಇವಾಗ. ಅದನ್ನೇ ನಾನು ನಿಮಗೆ ಹೇಳ್ತಾ ಇದ್ದಿದ್ದು, ಮನೆಗೆ ದಿನ ಅಡುಗೆ ಮಾಡೋದ್ರಿಂದ ಹಿಡಿದು ಸಾ ತಿಂಗಳಿಗೆ ಬೇಕಾದದ್ದು, ವರ್ಷಕ್ಕೆ ಬೇಕಾದ ಎಲ್ಲದೂ ಬರುತ್ತೆ ಇಲ್ಲಿ. ಎಲ್ಲ ಥರ ಫ್ರೂಟ್ಸ್ ಮರ ಇದೆ. ಆಮೇಲೆ ಅದಲ್ಲದೆ ನೋಡಿ ಇಲ್ಲಿ ಎಳ್ಳಿಕಾಯಿ ಇದೆ. ಇಲ್ಲಿ ಬನ್ನಿ ನೋಡಿ, ಚಿಟ್ಟೆಗಳು ನೋಡಿ ಬನ್ನಿ, ಇಲ್ಲಿ ಬನ್ನಿ ಸರ್. ಇಲ್ಲಿ ನೋಡಿ, ಇದು ಒಳೆ ಮತ್ತಿ ಮರ ಅಂತ, ಮತ್ತಿ ಮರ ಇದು ಒಳೆ ಭಾಗದಲ್ಲಿರ್ತಕ್ಕಂಥದ್ದು. ಇದು ನಾವೇ ಬೀಜ ಮಾಡಾಕಿ ಎಷ್ಟು ದಪ್ಪ ಇದೆ ನೋಡಿ. ಇದು ನನ್ನ ಪ್ರಕಾರ ನಾವು ಏನೇ ಒಂದು ಚಿನ್ನ ಆಗಿರ್ಬೋದು, ಮನೆ ಕಟ್ಟೋದಿರ್ಬೋದು, ಎಲ್ಲದನ್ನು ನಾವು ನಮಗನುಭವ ಈ ಈ ಮರನ ನಮಗೂ ಅನುಭವಿಸೋಕ್ಕೂ ಸಿಗುತ್ತೆ, ಬೇರೆಯವ್ರಿಗೂ ಸಿಗುತ್ತೆ. ಅಟ್ಲೀಸ್ಟು ನಾವು ಸಾವಿರಾರು ಮರ ಬೆಳೆದ್ರೆ ನಮಗೂ ಒಂದು ಒಳ್ಳೆ ಆಮ್ಲಜನಕ ಆಕ್ಸಿಜನ್ ಸಿಗುತ್ತೆ, ಬೇರೆಯವ್ರಿಗೂ ಒಂದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಥರ ವೆರೈಟಿ ಮರ, ಈ ಮರನ ಯಾರೂ ಕಡಿಯಲ್ಲ ನಮ್ಮ ಕಡೆ. ಒಳೆ ಮತ್ತಿ ಮರ ಇದು ದೇವ್ರ ಹೆಸರಲ್ಲಿ ಇಟ್ಟಿರ್ತಾರೆ. ಹತ್ತಿ ಮರನೂ ಯಾರು ಕಡಿಯಲ್ಲ ನೋಡಿ. ಅವೆಲ್ಲ ಒಳಗಡೆ ಅಂಟುವಾಳಕಾಯಿ ಇದೆ, ಸೋಪ್ ನಟ್ ಅಂತಾರೆ.
ಒಳಗಡೆ ಅಂಟ್ವಾಳಕಾಯಿ ಇದೆ, ಬ್ಯಾಂಬೂ ಇದೆ. ನೋಡಿ, ಎಲ್ಲರೂ ಈ ಕೆಂಜಿಗೆ ಹುಳನ ಸಾಯಿಸ್ತಾರೆ ಅವ್ರ ಜಮೀನುಗಳಲ್ಲಿ. ಇಲ್ಲೇ ನೋಡಿ, ಇಲ್ಲಿ ಒಂದು ಯಾವುದೋ ಒಂದು ಸ್ಪೈಡರ್ ಸತ್ತೋಗಿದೆ, ಅದನ್ನು ಎಳ್ಕೊಂಡೋಗಿ ತಿಂತವೆ. ಇವಕ್ಕೆ ಪರ್ ಡೇ ಎಷ್ಟೋ ಕ್ವಾಂಟಿಟಿ ಆಫ್ ಪ್ರೋಟೀನ್ ಬೇಕು. ಇವುಗಳಿದ್ದರೆ ನಮ್ಮ ಮರದಲ್ಲಿ ನೀವು ನಂಬ್ತಿರೋ ಬಿಡ್ತೀನಿ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಯಾವ ಹಣ್ಣು ಕೊಳ್ತೋಗಲ್ಲ, ಯಾವ ಹಣ್ಣಿಗೂ ರೋಗ ಬರಲ್ಲ. ಇವೇನು ಮಾಡ್ತವೆ, ಯಾವುದೇ ಒಂದು ಕ್ರಿಮಿಕೀಟ ಬಂದರೆ ಹೋಗಿ ಹಿಡ್ಕೊಬಿಡ್ತವೆ, ತಿಂದಾಕ್ಬಿಡ್ತವೆ. ನೋಡಿ, ಇವು ಅವು ಸಾವಿರಾರಲ್ಲ ಲಕ್ಷಾಂತರ ಇದ್ದಾವೆ. ನಮ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಮನುಷ್ಯನ ಭಾರಕ್ಕಿಂತ ಇರುವೆ ಭಾರ ಹನ್ನೆರಡು ಪಟ್ಟು ಜಾಸ್ತಿ ಇದೆ ಅಂತೆ ಭೂಮಿಲಿ, ಹನ್ನೆರಡು ಪಟ್ಟು ಜಾಸ್ತಿ ಇದೆ. ಸೊ ನಾವು ಇರುವೆಗಳ ಜೊತೆ ಜೀವನ ಮಾಡಿದರೆ ಇನ್ನೂ ನಮ್ಮ ಸಮಗ್ರ ಕೃಷಿಲಿ ತುಂಬ ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ನಾನು ಪರ್ಸ್ನಲಾಗಿ ಹೇಳೋದು, ಯಾ ಈವನ್ ಪಲ್ಲಿಗಳನ್ನ ಹಿಡ್ದು ತಿಂದಾಕ್ಬಿಡ್ತಿದ್ವು. ನೋಡಿ ಹೆಂಗಿದೆ ಗುಂಪು, ನೋಡಿ ಅವು ಹೆಂಗೆ ಓಡಾಡ್ತವೆ. ಯಾವುದೇ ಒಂದು ನೆಟ್ವರ್ಕ್ ಇದೆ ಇಲ್ಲಿ. ಇದನ್ನು ವೀವರ್ ಆ್ಯಂಟ್ ಅಂತಲೂ ಕೂಡ ಕರೀತಾರೆ. It's called weaver ant, red ant. ಈ ನಿಮ್ಮ ಮಲ್ನಾಡ್ ಕಡೆ ಇದನ್ನು ಕಿತ್ಕೊಂಡು ತಿಂತಾರೆ ಅದನ್ನು, ಬೇಸಿಕಲಿ ಫಾರ್ ಸಮ್ ನ್ಯೂಟ್ರಿಷಸ್. ಯಾಕೆ ಅಂದರೆ ಹೈಯೆಸ್ಟ್ ಪ್ರೋಟೀನ್ ಅದು ತಗೋತಾ ಇರುತ್ತೆ ಯಾವಾಗಲೂ ಅದು.